Vijay Raaghu ಮಗ ಶೌರ್ಯ ಮನೇಲಿ ಡ್ಯಾನ್ಸ್ ಮಾಡ್ಬಿಟ್ಟಿದ್ದಾನೆ. ಏನಕ್ಕೆ ಅಂದ್ರೆ ಒಂದು ಕ್ರಿಕೆಟ್ ನಲ್ಲಿ ಒಂದು ವಿರಾಟ್ ಸೂಪರ್ ಆಗಿ ಮಾಡ್ತಾರೆ, ಜೊತೆಗೆ ಒಂದು ಪ್ಲೇ ಆಫ್ ಗೆ ಕೂಡ ಆಯ್ಕೆ ಆಗ್ತಾರೆ. ಆರ್ ಸಿ ಬಿ ಒಂದು ಮ್ಯಾಚ್ ಸೂಪರ್ ಆಗಿರುತ್ತೆ. ಮೊನ್ನೆ ನಡೆದಂತ ಮ್ಯಾಚ್ ನಿಜಕ್ಕೂ ಕೂಡ ಸೂಪರ್ ಆಗಿ ಎಂಜಾಯ್ ಮಾಡ್ತಾರೆ. ಅವಾಗ ಶೌರ್ಯ ಕೂಡ ವಿಜಯ್ ರಾಘು ಅವರ ಜೊತೆನೆ ಮ್ಯಾಚ್ ನೋಡ್ತಾರೆ. ವಿಜಯ್ ರಾಘು ಅವರು ಶೂಟಿಂಗ್ ಬ್ರೇಕ್ ಅನ್ನ ಕೊಟ್ಟು ಮ್ಯಾಚ್ ನೋಡಕ್ಕೆ ಮನೆಗೆ ಬಂದಿರ್ತಾರೆ. ಮಗನೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡುತ್ತಾ ಕ್ರಿಕೆಟ್ ಅನ್ನು ಕೂಡ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಒಂದು ರೀತಿಯಲ್ಲಿ ಸೂಪರ್ ಆಗಿ ಎಂಜಾಯ್ ಮಾಡಿದ್ದಾರೆ. ಜೊತೆಗೆ ಡ್ಯಾನ್ಸ್ ಮಾಡ್ತಾರೆ ಶೌರ್ಯ ಅವ್ರು. ಯಾಕೆಂದ್ರೆ ಒಂದು ಎಲ್ರಿಗೂ ಕೂಡ ಖುಷಿಯಾಗುವಂತಹ ವಿಚಾರ, ಪ್ಲೇ ಆಫ್ಸ್ ಗೆ ಸೆಲೆಕ್ಟ್ ಆಗಿದ್ದು, ಚೆನ್ನೈ ಮನೆಗೆ ಹೋಗಿದ್ದು. ಸೊ ಹೀಗಾಗಿ ಬಹಳಷ್ಟು ಖುಷಿ ಆಗ್ತಾರೆ. ವಿಜಯ್ ರಾಘು ಅವರೊಟ್ಟಿಗೆ ಶೌರ್ಯ ಕೂಡ ಮನೆಯಲ್ಲಿ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡ್ತಾರೆ. ಒಟ್ಟಿಗೆ ಊಟವನ್ನು ಕೂಡ ಸವಿತಾರೆ. ಈ ರೀತಿಯ ಒಂದು ಕ್ಷಣವನ್ನ ಮಾಡಿ ತುಂಬಾ ದಿವಸಗಳೇ ಆಗ್ಬಿಟ್ಟಿತ್ತಂತೆ. ಯಾಕೆಂದ್ರೆ ಒಂದು ಆರ್ ಸಿ ಬಿ ಗೆಲುವು ಕಂಪ್ಲೀಟ್ ಆಗಿ ಒಂದು ಕನ್ನಡಿಗರು ಕೂಡ ಆಚರಿಸ್ತಾ ಇದ್ದಾರೆ. ಶ್ರಮಿಸುತ್ತಾ ಆಟವಾಡಿದ್ರು ಆರ್ ಸಿ ಬಿ, ಅದಕ್ಕೆ ನಿಜಕ್ಕೂ ಕೂಡ ಎಲ್ಲರೂ ಹ್ಯಾಟ್ಸ್ ಆಫ್ ತಿಳಿಸಿದ್ದಾರೆ. ಶೌರ್ಯ ಕೂಡ ಅಷ್ಟೇ ಒಂದು ದೊಡ್ಡ ಆರ್ ಸಿ ಬಿಯ ಫ್ಯಾನ್ ಆಗಿದ್ದು ತುಂಬಾ ಚೆನ್ನಾಗಿ ಒಂದು ಕ್ರಿಕೆಟ್ ಮ್ಯಾಚ್ ಅನ್ನ ನೋಡಿ ತುಂಬಾ ಚೆನ್ನಾಗಿ ಸಪೋರ್ಟ್ ಅನ್ನು ಸಹ ಮಾಡ್ಕೊ ಬಂದ್ರು. ಚಿಕ್ಕ ವಯಸ್ಸಿನಿಂದಲೂ ಕೂಡ ಕ್ರಿಕೆಟ್ ಅಂದ್ರೆ ತುಂಬಾನೇ ಇಷ್ಟ ಶೌರ್ಯನಿಗೆ. ಅದೇ ರೀತಿ ಮ್ಯಾಚ್ ಅನ್ನ ತುಂಬಾ ಚೆನ್ನಾಗಿ ಒಂದು ತಂದೆಯೊಟ್ಟಿಗೆ ನೋಡುತ್ತಾ ಎಂಜಾಯ್ ಮಾಡ್ತಾರೆ. ಶೂಟಿಂಗ್ ಬ್ರೇಕ್ ಅನ್ನು ಕೊಟ್ಟು ಇದೀಗ ಮನೆಯಲ್ಲಿ ಮಗನೊಟ್ಟಿಗೆ ಕ್ರಿಕೆಟ್ ಮ್ಯಾಚ್ ನೋಡುತ್ತಾ ಸಮಯವನ್ನ ಕಳೆದಿದ್ದಾರೆ ವಿಜಯ್ ರಾಘು ಅವರು. ಬಹಳಷ್ಟು ರೀತಿಯಲ್ಲಿ ಅವರು ಕೂಡ ಖುಷಿ ಪಟ್ಟಿದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ. ಅದ್ಭುತವಾದಂತ ವ್ಯಕ್ತಿ ಅಂತಾನೆ ಹೇಳಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ವಿರಾಟ್ ಕೊಹ್ಲಿಗೂ ಕೂಡ ಹೊಗಳಿದ್ದಾರೆ.